ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ.
ನಮಗೊಂದು Maruti Suzuki Zen car ಕಳಿಸ್ಕೊಟ್ಟಿದ್ರಲ್ಲ ಸರ್?
ಹೇಳಿ. ಹಾಂ, 1999, 99 ಮಾಡಲು.
1999 ಮಾಡಲ್ಲ?
ಹಾಂ, 99.
ಓಕೆ ಸರ್, ಓನರ್ ಸರ್ ಗಾಡಿಗೆ?
ಓನರ್ ಮೂರು ಜನ ಆಗಿದ್ದಾರೆ.
ಓಕೆ, ರನ್ನಿಂಗಲ್ಲಿ ಎಷ್ಟಾಗಿತ್ತು ಸರ್ ಕಿಲೋಮೀಟ್ರ್ ಓಡಿರೋದು?
ರನ್ನಿಂಗ್ ಒಂದು 75 ಆಗಿದೆ ಅಷ್ಟೇ.
75,000 ಅಷ್ಟೇನಾ?
ಹ್ಞೂ, ಮೀಟ್ರ್ ಇದೆ, ಮೀಟ್ರ್ ಗ್ಯಾರಂಟಿ ಇಲ್ಲ.
ಹಾಂ, ಓಕೆ, ಯಾಕಂದ್ರೆ ಓಲ್ಡ್ ಮಾಡಲ್ಲಲ್ಲ.
ಹ್ಞೂ.
26 ವರ್ಷದ ಗಾಡಿ ಆಗುತ್ತೆ.
ಹೌದು ಹೌದು, ಮೀಟ್ರ್ ಗ್ಯಾರಂಟಿ ಇಲ್ಲ.
ಓಕೆ ಸರ್, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇದೆ ಸರ್?
ಟೈರ್ ನಾಲ್ಕು ಹೊಸ ಇದ್ದಾವೆ.
ಹೊಸ ಹಾಕ್ಸಿದ್ದೀರಾ?
ಹಾಂ.
ಓಕೆ, ಸ್ಟೇಪ್ನಿ ಕೂಡ ಇದೆಯಾ?
ಸ್ಟೆಪ್ನಿ ಇದೆ.
ಓಕೆ, ಇನ್ನು engine condition, body condition sir?
Engine condition good ಇದೆ, ಬಾಡಿ ಕಂಡೀಷನ್ ಗುಡ್ ಇದೆ. FC 29 running ಇದೆ. ಇನ್ಸೂರೆನ್ಸ್ ರನ್ನಿಂಗ್ ಇದೆ. ಗಾಡಿ ತುಂಬ ಚೆನ್ನಾಗಿದೆ.
ಓಕೆ ಸರ್, ಗಾಡಿ ಆಕ್ಸಿಡೆಂಟು, ರೀಪೇಂಟೆಡ್ ಅಂತ ಕ್ರಸಸ್ ಟೆಂಕರಿಂಗ್ ಕೆಲಸ ಐತೆ ಏನಿಲ್ಲ ಸರ್?
ಇಲ್ಲ ಇಲ್ಲ, ಆ ಥರ ಏನೂ ಆಗಿಲ್ಲ.
ಹೌದಾ? ಇವಾಗ ಟಚಪ್ ಅದಲ್ಲಿ ಪೇಂಟ್ ಆಗಿದೆ?
ಟಚಪ್ ಪೈಂಟ್ ಆಗಿದೆ. ಹಾಂ, ಟಚಪ್ ಪೈಂಟ್ ಮಾಡಿದೆ.
ಓಕೆ, ಗಾಡಿ ಸಂಪೂರ್ಣ ಪೇಂಟ್ ಆಗಿದೆ ಏನು ಸರ್, ಏನು ಶೋರೂಮ್ ಪೇಂಟ್ ಇದೆ?
ಹೌದು ಹೌದು, ಇಲ್ಲ, ಪೂರಾ ಪೈಂಟ್ ಆಗಿದೆ.
ಆಗಿದೆಯಾ?
ಹಾಂ.
ಓಕೆ ಸರ್, ಮ್ಯೂಸಿಕ್ ಸಿಸ್ಟಮ್ ಇದೆಯಾ ಗಾಡಿ ಒಳಗೆ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಇದೆ.
ಓಕೆ ಸರ್, ನಿಮ್ಮ ಕಡೆಯಿಂದ ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ದೀರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನಿಲ್ಲ, ಮಾಮೂಲು ಸಿಸ್ಟಮ್ ಇದೆ. ಸೀಟ್ ಇದೆ. ಹ್ಞೂ.
ಓಕೆ ಸರ್, ಗಾಡಿ ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗಲ್ಲಿ ಇದೆ ಅಂತ ಹೇಳಿದ್ರಿ.
ರನ್ನಿಂಗ್ ಇದೆ.
ಓಕೆ, ಮೈಲೇಜಲ್ಲಿ ಏನು ಬರುತ್ತೆ ಸರ್ ಜೆನ್ ಕಾರ್ ಇದು?
ಒಂದು 18 ಬರುತ್ತೆ ಸರ್.
18ರ ತನಕ ಬರುತ್ತೆ?
ಹ್ಞೂ.
ಓಕೆ, ಕಾರ್ಬೋಟ್ರ್ ಇಂಜನಾ ಇದು?
Carburettor engine.
ಹೌದಾ?
ಹ್ಞೂ.
ಓಕೆ ಸರ್, ರೇಟ್ ಎಲ್ಲ ಏನು ಹೇಳಕತ್ತೀರಿ ಸರ್ ಗಾಡಿಗೆ?
1 ಲಕ್ಷ ಹೇಳ್ತಾ ಇದ್ದೀನಿ.
1 ಲಕ್ಷ, 1999 ಮಾಡಲು, ತರ್ಡ್ ಓನರು.
ಹ್ಞೂ, ಎಲ್ಲ ರೀಫಿಟ್ಟಿಂಗ್ ಗಾಡಿ. ಒಂದು 90 ಬಂದರೆ ಫೈನಲ್ ಬಿಡ್ತೀನಿ.
90,000 ಬಂದರೆ?
ಹ್ಞೂ.
ಓಕೆ ಸರ್, ಗಾಡಿ ಮಾತ್ರ ತೊಗೊಳೋರಿಗೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ ಸರ್?
ಏನೇನು ಕೆಲಸ ಇಲ್ಲ ಸರ್, ಎಲ್ಲ ರನ್ನಿಂಗ್.
ಎಲ್ಲ ಪೇಂಟ್ ಆಗಿದೆ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀರಾ ಗಾಡಿ?
ಎಲ್ಲ ರನ್ನಿಂಗ್ ರನ್ನಿಂಗ್ ಇದೆ, ಒರಿಜಿನಲ್ ಗಾಡಿ.
ಓಕೆ ಸರ್, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತಾ ಸರ್?
ಇಲ್ಲ ಸರ್, ಅದಕ್ಕೆ 1 ಲಕ್ಷ ಹೇಳಿದ್ದು.
ಏನು ಸರ್?
90 ಬಂದರೆ ಕೊಡ್ತೀನಿ.
90,000 ಬಂದರೆ ಕೊಡ್ತೀರಾ?
ಹೌದು.
ಓಕೆ, ಇನ್ಸೂರೆನ್ಸ್ ಒನ್ ಇಯರ್ ಸಿಗುತ್ತಾ?
ಹೌದು.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನು?
ತುಮಕೂರು.
ತುಮಕೂರು ಟೌನ್ ಸರ್, ಅಕ್ಕಪಕ್ಕ ಹಳ್ಳಿನಾ?
Town, town.
ಟೌನೇನಾ?
ಹ್ಞೂ.
ಓಕೆ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹೌದು, ಇದೇ ನಂಬರು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ಸರ್. ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಯಾರು ಸ್ವಲ್ಪ ನೋಡಿಕೊಡೋ ಪ್ರಯತ್ನ.
ಆಯ್ತು ಆಯಿತು, ಮಾಡಿಕೊಡೋಣ ಹೇಳ್ತಾರೆ.
ಓಕೆ, ಟೈರ್ ಪರ್ಸೆಂಟೇಜಲ್ಲಿ ಎಲ್ಲಿದೆ, ಎಷ್ಟಿದೆ ಸರ್ ಇದು?
ಟೈರ್ 8-90% ಇದೆ, ಹೊಸ ಟೈರ್ಗಳೇ.
ಹೊಸ ಟೈರ್ ಹಾಕ್ಸಿದ್ರಾ?
ಹ್ಞೂ.
ಓಕೆ, ವಿತ್ ಸ್ಟೆಪ್ನಿ ಕೂಡ ಇದೆಯಾ?
ಇದೆ ಇದೆ.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ, ನೋಡ್ಕೊಡಿ. Thank you.
Okay.